ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಮತ್ತೊಮ್ಮೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಚಿತ್ರದುರ್ಗದ ಕಲ್ಲಿನ ಕೋಟೆ ನೋಡ್ಲಿಕ್ಕೆ ಹೊಂಟಿದ್ದೀವಿ ರೀ. ಇದು ದಾವಣಗೆರೆಯಿಂದ ಸುಮಾರು ಒಂದು ಅರವತ್ತು ಕಿಲೋಮೀಟ್ರ್ ದೂರ ಆಗ್ತದೆ. ಕಾರಲ್ಲಿ ನಾವು ಒನ್ ಅವರ್ಗೆ ರೀಚ್ ಆಗ್ಬೋದು. ಇಲ್ಲಿ entry ticket twenty rupees per head ಐತ್ರಿ ಎಲ್ಲರಿಗೂ. ಹದಿನೈದು ವರ್ಷ ಕೆಳಗಿನ ಮಕ್ಕಳಿಗೆಲ್ಲ ಫ್ರೀ ಅದ. ಇಲ್ಲಿ ನಾವು ಆನ್ಲೈನ್ ಟಿಕೆಟ್ ಬುಕ್ ಮಾಡಬೇಕಾಗ್ತದೆ. ಅಲ್ಲಿ ಮುಂದ್ಗಡೆ ಸ್ಕ್ಯಾನರ್ ಇಟ್ಟಿದ್ದಾರೆ ರೀ, ಅದನ್ನ ಸ್ಕ್ಯಾನ್ ಮಾಡ್ಕೊಂಡು ನಮ್ಗೆ ಎಷ್ಟು ಬೇಕಷ್ಟು ಟಿಕೆಟನ್ನು ನಾವು ಬುಕ್ ಮಾಡ್ಕೋಬೋದು. ನಾವು ಸುಮಾರು ಒಂಬತ್ತು ಗಂಟೆಗೇ ಕೋಟೆಯನ್ನು ಹತ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದು ರೀ. ನಾವು ಹೋದ ದಿನ ಪರವಾಗಿಲ್ಲ, ತುಂಬ ಬಿಸಿಲು ಇರಲಿಲ್ಲ, ಒಳ್ಳೆಯ ಕ್ಲೈಮೇಟ್ ಇತ್ತು ರೀ. ಇದು ಬೆಳಗ್ಗೆ ಆರು ಗಂಟೆಗೆ ಓಪನ್ ಆಗ್ತದೆ ರೀ, ಸಾಯಂಕಾಲ ಆರು ಗಂಟೆವರೆಗೆ ಓಪನ್ ಇರ್ತದಂತೆ. ಈ ಕೋಟೆ ಎಷ್ಟು ದೊಡ್ಡದದ ಅಂದ್ರೆ ನೀವು ಎಷ್ಟು ಗಡ್ಬಡಿ ಮಾಡಿ ನಡೆದ್ರೂ ಕವರ್ ಮಾಡ್ಲಿಕ್ಕೆ ನೋಡಿದ್ರು ನಾಲ್ಕು ಗಂಟೆ ಆದರೂ ನಿಮ್ಗೆ ಮಿನಿಮಮ್ ನೋಡೋಕೆ ಟೈಮ್ ಬೇಕಾಗ್ತದೆ ರೀ. ಇವು ಎರಡು ಬಾಗಿಲು ಕಾಣ್ತಾವ್ರಿ. ಆ ಸಣ್ಣ ಬಾಗಿಲನ್ನ ಯಾವಾಗಲೂ ಓಪನ್ ಇರ್ತಿದ್ರಂತ, ದೊಡ್ಡ ಬಾಗಿಲು ಮಾತ್ರ ಏನಾದರೂ ಫಂಕ್ಷನ್ ಇದ್ರೆ, ರಾಜನ ಎಂಟ್ರಿ ಇದ್ರಂದ್ರೆ ಅವಾಗ ಮಾತ್ರ ಓಪನ್ ಮಾಡಿ ಬಿಡ್ತಿದ್ರಂತ ರೀ. ಸೊ ಎಂಟ್ರಿಗೆ ನಿಮ್ಗೊಂದು ಭಾರತದ ಧ್ವಜ ಕಾಣಿಸ್ತದ. ಈ ಸೈಡು ನಾವು ನೋಡ್ಲಿಕ್ಕೆ ಹೋಗ್ಬೋದಿತ್ತು, ಬಟ್ ನಮ್ಮ ಯಜಮಾನ್ರು ಇಲ್ಲ, ಪೂರಾ ಮೇಲ್ಗಡೆ ಹೋಗುನು ಆಮೇಲೆ ಬರುವಾಗೆಲ್ಲ ನೋಡ್ಕೋತ ಬರೋಣ ಅಂದದಕ್ಕೆ ನಾವು ಸ್ಟ್ರೇಟಾಗಿ ನಡ್ಕೋತ ಮೇಲ್ ಹೊಂಟೂರಿ. ಹಾಗೆ ಈ ಕೋಟೆ ನಿಮ್ಗೆ ಎಲ್ಲರಿಗೂ ಗೊತ್ತಿದ್ದಂಗೆ ಕಲ್ಲಿನಿಂದ ಮಾಡಿದಂಥ ಕೋಟೆ ಅದ ರೀ. ಏಳು ಸುತ್ತಿನ ಕೋಟೆ ಇತ್ತು. ಸೊ ಈಗೆಲ್ಲ ಪರವಾಗಿಲ್ಲ, ಸ್ವಲ್ಪ ಮೇಂಟೈನ್ ಎಲ್ಲ ಮಾಡ್ತಾ ಇದ್ದರು. ಮಣ್ಣಿನಿಂದ ಅವ್ರು ಏನೇನು ಕಟ್ಟಿದ್ರಲ್ರಿ ಅದೆಲ್ಲ ಮುರಿದು ಹೋಗಿದೆ. ಬಟ್ ಕಲ್ಲಿನಿಂದ ಮಾಡಿದಂಥ ಎಲ್ಲ ಗೋಡೆಗಳು ಇನ್ನೂ ತುಂಬಾನೇ ಗಟ್ಟಿಮುಟ್ಟಾಗಿ ಕಾಣ್ತವ್ರಿ. ನಾವು ಬರುವಾಗ ಎಂಟೂವರೆಗೆ ಬ್ರೇಕ್ಫಾಸ್ಟ್ ಎಲ್ಲ ಮಾಡ್ಕೊಂತ ಕೋಟೆ ಹತ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದು ರೀ. ಸೊ ನಿಮ್ಮ ಹತ್ರ ಟೈಮ್ ಇದ್ದರೆ ನೀವು ಬೇಗನೆ ಬ್ರೇಕ್ಫಾಸ್ಟನ್ನು ತೆಗೆದುಕೊಂಡು ಬರಬೇಕಾಗ್ತದೆ ರೀ. ಇಲ್ಲಿ ಮೇಲ್ಗಡೆ ನಿಮ್ಗೆ ಯಾವುದೇ ಥರದಂತಹ ಬ್ರೇಕ್ಫಾಸ್ಟ್ ಎಲ್ಲ ಸಿಗುಲ್ರಿ, ಓನ್ಲಿ ಕೂಲ್ ಡ್ರಿಂಕ್ಸು, ಕೆಲವೊಂದು ಸ್ನ್ಯಾಕ್ಸ್ ಐಟಮ್ ಅಷ್ಟೇ ಸಿಗ್ತದೆ. ನಾವು ಹಾಗೆ ನಡ್ಕೋತ ಮುಂದೆ ಬಂದ್ರೆ ಅಲ್ಲಿ ಜ್ಯೋತಿ ರಾಜ ಅಥವಾ ಕೋತಿ ರಾಜ ಅಂತ ಕರೀತಾರೆ ನೋಡ್ರಿ, ಅವನು ಚಿತ್ರದುರ್ಗದ ಕೋಟೆ ಹತ್ತತಾನಲ್ಲ, ಅವನು ಹತ್ಲಿಕ್ಕೆ ಸ್ಟಾರ್ಟ್ ಮಾಡಕ್ಕೆ ರೆಡಿ ಆಗಿದ್ದಾರೆ. ಸೊ ನಾವು ಹೋಗಿ ಅವ್ನ ಶೋ ನೋಡ್ಲಿಕ್ಕೆ ನಿಂತ್ಬಿಟ್ಟು ಅಲ್ಲಿ ತುಂಬ ಜನ ಆಲ್ರೆಡಿ ಸೇರ್ಬಿಟ್ಟಿದ್ರಿ ಅವನು ಹತ್ತೋದು ನೋಡ್ಲಿಕ್ಕೆ. ಅವನೆಲ್ಲ ನಮ್ಮ ಕಡೆ ಸಜೆಷನ್ ಕೇಳ್ತಿದ್ರಿ, ಎಷ್ಟು ನಿಮಿಷದಲ್ಲಿ ಗೋಡೆ ಹತ್ತಲಿ ಅಂತ ಹೇಳಿ. ಕೆಲವ್ರು ಸಮಾಧಾನಲೆ ಹತ್ತರಂದ್ರು, ಕೆಲವೊಬ್ರು ಐದು ಸೆಕೆಂಡ್ ಅಂತ ಹೇಳಿದ್ರಿ. ಬಟ್ ಅವ್ನು ಮಾತ್ರ ನಾನು ಅನ್ಕೊಂಡ ಪ್ರಕಾರ ಸೆವೆನ್ ಟು ಏಯ್ಟ್ ಮಿನಿಟಲ್ಲಿ ಆ ಗೋಡೆಯನ್ನು ತುಂಬ ಫಾಸ್ಟಾಗಿ ಹತ್ಬಿಟ್ಟಾರೆ. ಅವನದು ರೆಕಾರ್ಡ್ ಅದ ರೀ ಫೈವ್ ಸೆಕೆಂಡ್ ಒಳಗೆ ಗೋಡೆ ಹತ್ತದ್ದು. ಸೊ ಇದು ತುಂಬ ಒಳ್ಳೆಯ ಒಂದು ಎಕ್ಸ್ಪೀರಿಯನ್ಸ್ ಆಯ್ತು ರೀ. ಅವನು ಎಲ್ಲರಿಗೂ ಸಜೆಸ್ಟ್ ಮಾಡ್ತಾ ಇದ್ದ, ನಿಮ್ಮ ಒಲಿಂಪಿಕ್ಸ್ ಕ್ರೀಡೆಗಳಿಗೆಲ್ಲ ರೆಡಿ ಮಾಡ್ರಿ ಅಂತ ಹೇಳಿ. ನಮ್ಮ ಮಗಳನ್ನ ನೋಡಿ ಇವ್ ನನ್ನ ಟ್ರೈನಿಂಗ್ ಕೊಡ್ತೀರೇನು ಕೂಡ ಅಂತ ಕೇಳ್ತಾ ಇದ್ರಿ ನನ್ನ ಮಗಳ ಜೀವಿಕಾ ನೋಡಿ.
ಈ ಹತ್ತೋದು ನೋಡಕ್ಕೆ ಅವೇನು ಯಾರ ಕಡೆ ದುಡ್ಡು ಕೇಳಲ್ಲ ರೀ. ಬಟ್ ನನ್ನ ಶೂ ಖರೀದಿ ಮಾಡಲಿಕ್ಕೆ ನನಗೆ ಸಹಾಯ ಮಾಡಿ ಅಂತ ಹೇಳ್ತಾನೆ ರೀ. ಆ ಶೂ ಏನೋ around twenty one twenty two thousand ರುಪೀಸಿಗೆ ಸಿಗ್ತದ ಅಂತ ರೀ. ಸೊ ಅದಕ್ಕೆ ರಿಕ್ವೆಸ್ಟ್ ಮಾಡ್ಕೊಂಡು ಸಹ ಹೆಲ್ಪ್ ಮಾಡಿರಿ ಅಂತ ಮಾತ್ರ ಎಲ್ರಿಗೂ ಹೇಳ್ತಾ ಇದ್ದ. ನಾವು ನಮ್ಮ ಕಡೆ ಆದಷ್ಟು ಸಹಾಯವನ್ನು ಮಾಡಿ ಮುಂದೆ ಹೋಗ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ ರೀ. ಹಾಗೆ ನಡ್ಕೋತ ಹೋಗುವಾಗ ಮುಂದ್ಗಡೆ ಒಂದು ಗಣೇಶನ ಟೆಂಪಲ್ ಸಿಗ್ತದೆ ರೀ. ಸೊ ಈ ದೇವಸ್ಥಾನ ಓಪನ್ ಇತ್ತು ರೀ, ಗಣೇಶನ ವಿಗ್ರಹ ಕೂಡ ಐತ್ರಿ. ಸೊ ಅಲ್ಲಿ ನಾವು ಕೈ ಮುಗಿದು ಮತ್ತೆ ಮುಂದ್ಗಡೆ ಹೋದ್ರಿ. ಸೊ ಅಲ್ಲಿ ಮೇಲ್ಗಡೆ ಮೇನ್ ಪಾಯಿಂಟ್ ಬರ್ತದೆ ರೀ, ಒಂದು ಕ್ಯಾಂಟೀನ್ ಏರಿಯಾ. ಆ ಕ್ಯಾಂಟೀನ್ ಏರಿಯಾದ ಸೈಡು ಮತ್ತು ನಿಮ್ಗೆ ಕೆಲವೊಂದು ಕೆಲವೊಂದು ಪಾಯಿಂಟ್ ಸಿಗ್ತವ. ಬಿಸಿಲು ಜಾಸ್ತಿ ಆಗೋಕ್ಕಿಂತ ಮುಂಚೆನೇ ಸ್ವಲ್ಪ ಗುಡ್ಡ ಹತ್ತಿ ಬರ್ಬೇಕಂತ ಪ್ಲ್ಯಾನ್ ಮಾಡಿ ಆ ಕಡೆ ಈ ಕಡೆ ಎಲ್ಲಿ ಹೋಗದೆ ಡೈರೆಕ್ಟ್ ಮೇಲ್ಗಡೆನೆ ಹೋಗ್ಬಿಟ್ವಿ. ನಿಮಗೆ ಗೈಡ್ ಬೇಕಂದ್ರೆ ಅಲ್ಲೇ ಸ್ಟಾರ್ಟಿಂಗ್ ಗೈಡು ಸಿಗ್ತಾರ್ರಿ, ಆಲ್ರೆಡಿ ವೇಟ್ ಮಾಡ್ತಿರ್ತಾರೆ. ನಮ್ಮ ಬಜೆಟಲ್ಲಿ ಅದಿರಲಿಲ್ಲ, ಸೊ ಹಿಂಗಾಗಿ ನಾವು ಗೈಡ್ನ ತಗೊಳ್ಳಿಲ್ಲ ರೀ. ಹಾಗೆ ಎಲ್ಲರೂ ಹೋಗ್ತಾ ಇದ್ರಲ್ಲ ಅದೇ ರೂಟ್ ನೋಡ್ಕೋತ ಹೋಗ್ತಾ ಇದ್ವಿ. ಇಲ್ಲಿ ಮುಂದೆ ಒಂದು ದೊಡ್ಡ ಬೆಟ್ಟ ಕಾಣ್ತದ ರೀ. ಈ ಬೆಟ್ಟದ ಮೇಲೇನೆ ನಾಗರ ಹಾವು ಮತ್ತು ಮಿಸ್ಟರ್ ಆ್ಯಂಡ್ ಮಿಸ್ಟರ್ ರಾಮಾಚಾರಿ ಪಿಕ್ಚರ್ದು ಶೂಟಿಂಗ್ ಆಗಿತ್ತು. ಅಲ್ಲಿ ತುಪ್ಪದ ಕೊಳ ಅಂತ ಒಂದು ನೋಡು ಪಾಯಿಂಟು ಕೂಡ ಅದ ರೀ. ಬಟ್ ಅಲ್ಲಿ ಹೋಗ್ಲಿಕ್ಕೆ ಹಾದಿ ಸರಳವಾಗಿಲ್ರಿ. ಕುದುರೆ ಹೆಜ್ಜೆಗಳ ಥರ ಮಾರ್ಕ್ ಇದಾವ್ರಿ, ಅದ್ರ ಮೇಲೇನೆ ನಾವು ಹತ್ಕೊಂಡ್ ಹೋಗ್ಬೇಕಾಗ್ತದ. ನಮ್ಮ ಹತ್ರ ಚಿಕ್ಕ ಮಕ್ಳಿದ್ದ ಕಾರಣ ಯಾಕೋ ಡೇಂಜರ್ ಅನಿಸ್ತು. ಸೊ ಹಿಂಗಾಗಿ ನಾವು ಅಲ್ಲೇನು ಮೇಲ್ಗಡೆ ಹೋಗ್ಲಿಲ್ಲ. ಬಟ್ ಅಲ್ಲಿ ವ್ಯೂ ಕೂಡ ಭಾಳ ಚಂದ ಅದ ಅಂತಾರೆ, ನೋಡ್ಬೇಕಿತ್ತು, ಬಟ್ ನಮ್ಮ ಕಡೆ ಮಿಸ್ ಆಯ್ತು. ಇದು ಓಲ್ಡ್ ಮುರುಘಾ ಮಠ ರೀ, ಇಲ್ಲಿ ಕಾಣ್ತದ ಎಲ್ಲ ಸೈಡು. ಹಂಗೆ ನಾವು ನಡ್ಕೊಂಡು ಒಳಗಡೆ ಪಾರ್ವತಿ ದೇವಾಲಯ ಐತ್ರಿ. ಸೊ ಆ ದೇವಸ್ಥಾನ ಒಳಗಡೆ ಹೋಗ್ಬಿಟ್ವಿ. ಎಲ್ಲ ಕಲ್ಲಿನಿಂದ ಮಾಡಿದಂತಹ ಮದಕರಿ ನಾಯಕರ ಟೈಮ್ದಲ್ಲಿದ್ದಂತಹ ದೇವಸ್ಥಾನಗಳು ರೀ ಇವೆಲ್ಲ. ಪೋರ್ಟ್ ಒಳಗೆ ನಮ್ಗೆ ಸುಮಾರು ದೇವಸ್ಥಾನಗಳು ಸಿಗ್ತಾವ್ರಿ, ಬಟ್ ಎಲ್ಲ ಮ್ಯಾಕ್ಸಿಮಮ್ ಕ್ಲೋಸ್ ಅದ. ಇದು ಬಂದಿಟ್ಟು ಏಕನಾಥೇಶ್ವರ ದೇವಸ್ಥಾನ ರೀ. ಇದನ್ನು ಮೆಟ್ಲು ಹತ್ಕೊಂಡು ಸ್ವಲ್ಪ ಮೇಲ್ಗಡೆ ಹೋಗ್ಬೇಕಾಗ್ತದ ರೀ. ಸೊ ಇಲ್ಲಿಂದ ನಮ್ಗೆ ಪೋರ್ಟ್ ಭಾಳ ಚಂದ ಕಾಣ್ತದ. ಇಲ್ಲಿಂದ ನಾವು ಪೂರಾ ಪೋರ್ಟನ್ನು ನೋಡ್ಬೋದು. ಅದ್ರ ಸೈಡ್ ಅಲ್ಲೇ ಮತ್ತೊಂದು ಕಡೆ ಹೋದ್ರೆ chitradurga ಸಿಟಿನೂ ಕಾಣ್ತದ ರೀ. ಇಲ್ಲಿಂದ ತುಂಬಾ ಸುಂದರವಾದ ಒಂದು ವ್ಯೂ ಕಾಣ್ತದ ರೀ. ಟೈಮ್ ಒಂದು ಹತ್ತು ಹತ್ತುವರೆ ಆಗಿತ್ರಿ. ತುಂಬಾ ಕಡೆಯಿಂದ ಸ್ಕೂಲ್ ಮಕ್ಕಳು ಬಂದಿದ್ರು, ಅವರು ಕೋಟೆ ನೋಡಿ ಎಂಜಾಯ್ ಮಾಡ್ತಾ ಇದ್ರು. ಸೊ ಇಷ್ಟೊತ್ತಿಗೆ ಅಂದ್ರೆ ಕೋಟೆ ಸ್ವಲ್ಪ ರಶ್ ಆಗ್ಬಿಡ್ತು. ಈ ಸೈಡ್ದಿಂದ ನಿಮ್ಗೆ ಚಿತ್ರದುರ್ಗದ ಸಿಟಿ ಕಾಣ್ತದ ರೀ. ತುಂಬಾ ಒಳ್ಳೆಯ ಒಂದು ವ್ಯೂ ಪಾಯಿಂಟ್ ಅದ ಇಲ್ಲಿ. ಚಿಕ್ಕ ಮಕ್ಕಳೆಲ್ಲ ಇದ್ರೆ ಏನಾದ್ರೂ ಸ್ನ್ಯಾಕ್ಸ್ ಎಲ್ಲ ಬೇಕಂದ್ರೆ ತಗೊಂಡು ತಿರುಗಬೇಕಾಗ್ತದ ರೀ. ನೀರು ಎಲ್ಲ ಅಲ್ಲಿ ಇಲ್ಲಿ ಎಲ್ಲೂ ಸಿಗಲ್ಲ. ಸೊ ಹಿಂಗಾಗಿ ನೀವೆಲ್ಲ ಪ್ರಿಪೇರ್ ಆಗಿ ಬರ್ತದ. ಕೆಳಗಡೆ ಒಂದೇ ಒಂದು ಕ್ಯಾಂಟೀನ್ ಅದ, ಇಲ್ಲಿ ಕಾಣ್ತಾ ಇದೆ ನೋಡ್ರಿ, ಇದು ಒಂದೇ ಕ್ಯಾಂಟೀನು. ಇಲ್ಲಿ ಕೂಡ ಓನ್ಲಿ ಕೂಲ್ ಡ್ರಿಂಕ್ಸು ಮತ್ತು ಸ್ನ್ಯಾಕ್ಸ್ ಅಷ್ಟೇ ಸಿಗ್ತದ ರೀ.
ಈ ಕ್ಯಾಂಟೀನ್ದು ಲೆಫ್ಟ್ ಸೈಡ್ ಹಿಂಗೆ ಕೆಳಗಡೆ ನಡ್ಕೋತ ಹೋದ್ರ ನಿಮ್ಗೆ ಓಬವ್ವನ ಕಿಂಡಿ, ಸಿಹಿ ನೀರಿನ ಹೊಂಡ ರೀ, ಗೋಪಾಲಸ್ವಾಮಿ ಈ ಕೆರೆ ಮತ್ತು ಅದು ದೇವಸ್ಥಾನ, ಅಕ್ಕ ತಂಗಿ ಹೊಂಡ, ಇವೆಲ್ಲ ಪಾಯಿಂಟ್ಸು ಈ ರೂಟ್ಗೆ ಅದಾವ್ರಿ ಕಂಟಿನ್ಯೂಸು. ಸೊ ಸುಮಾರು ನೀವು ಓಬವ್ವನ ಕಿಂಡಿ ಲಾಸ್ಟ್ ಬರ್ತದ, ಒಂದು ಒಂದೂವರೆ ಕಿಲೋಮೀಟರ್ ನಡಿಬೇಕಾಗ್ತದ. ಇದೇ ನೋಡ್ರಿ ಸಿಹಿ ನೀರಿನ ಹೊಂಡ. ಹಂಗೆ ಮುಂದೆ ನಡ್ಕೋತ ಹೋದ್ರ ಅಕ್ಕ ತಂಗಿ ಹೊಂಡ ಬರ್ತವ್ರಿ. ಎರಡು ಅಕ್ಕಪಕ್ಕಕ್ಕೆ ಎರಡು ಕೆರೆ ಇದಾವು. ಸೊ ಅದಕ್ಕೆ ಅಕ್ಕ ತಂಗಿ ಹೊಂಡ ಅಂತ ಕರೀತಾರೆ. ಸೈಡ್ ಹೋದ್ರೆ ಗೋಪಾಲಸ್ವಾಮಿ ದೇವಸ್ಥಾನ ಅದ ರೀ. ಹಂಗೆ ಸ್ಟ್ರೇಟ್ ಹೋದ್ರೆ ಓಬವ್ವನ ಕಿಂಡಿ ಅದ ರೀ. ಸೊ ನಾವು ನಡ್ಕೋತ ಹಂಗೆ ಮುಂದೆ ಹೋದ್ರೆ ನಿಮ್ಗೆ ಆ ಪಾಯಿಂಟ್ ಸಿಗ್ತದೆ. ಸೊ ಚಿಕ್ಕ ಮಕ್ಳು ಇದ್ರೆ ಸ್ವಲ್ಪ ತ್ರಾಸ ಆಗ್ತದ್ರಿ, ಯಾಕಂದ್ರೆ ಕಂಟಿನ್ಯೂಸ್ ಅವ್ರನ್ನ ಎತ್ಕೊಂಡು ಎಲ್ಲ ಕಡೆ ತಿರುಗಬೇಕಾಗ್ತದೆ. ಸೊ ಅದಕ್ಕೆ ನಮ್ಗೊಂದು ಸ್ವಲ್ಪ ತ್ರಾಸ ಆಯ್ತು ರೀ. ಸೊ ಫೈನಲಿ ನಾವು ಓಬವ್ವನ ಕಿಂಡಿಗೆ ಬಂದ್ಬಿಟ್ವಿ. ಅಲ್ಲಿ ಆಲ್ರೆಡಿ ತುಂಬ ಜನ ರೀ ಓಬವ್ವನ ಕಿಂಡಿಯಿಂದ ಪಾರಾಗಕ್ಕೆ ಟ್ರೈ ಮಾಡ್ತಾಯಿದ್ರು. ಅಲ್ಲೇ ಸೈಡ್ ರೂಟ್ ಅದ ರೀ, ಅಲ್ಲಿ ಹೋಗಿ ಒಳಗಡೆ ಹೋಗಿ ನಾವು ಆ ಕಿಂಡಿ ಮುಖಾಂತರ ಹೊರಗಡೆ ಬರ್ಬೋದು. ನಾನು ಕೂಡ ಟ್ರೈ ಮಾಡಿದೆ. ಮಳೆಗಾಲದಲ್ಲಿ ಮಾತ್ರ ಎಲ್ಲ ಮಳೆ ಬಂದು ಇಲ್ಲಿ ಕಿಂಡಿ ಎಲ್ಲ ನೀರು ಬರ್ತಾವಂತ ರೀ. ನೋಡ್ರಿ ಇಷ್ಟ ಸಣ್ಣ ಕಿಂಡಿ ಅದ, ಅಲ್ಲಿ ಸೈಡ್ ಹಾದಿ ಅದ. ಇಲ್ಲಿ ಒಂದು ಕಟ್ಟಿಗೆ ಕೂಡ ಇಟ್ಟಿದ್ರಿ, ಸುಮ್ ಟೈಮ್ ಪಾಸಿಗೆ ಯಾರಾದ್ರೂ ಫೋಟೋಸ್ ಕ್ಲಿಕ್ ಮಾಡ್ಕೊರ್ದ್ರಿ ಈ ಥರ ಮಾಡ್ಕೋಬೋದಂತ. ಸೊ ಅಲ್ಲಿಂದ ಸೈಡ್ ಹೋಗಿ ಈ ಥರ ಕಿಂಡಿಯಿಂದ ಹೊರಗಡೆ ಬರಬೇಕಾಗ್ತದೆ. ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ರಿ, ನೀವು ಹೋದಾಗ ಟ್ರೈ ಮಾಡ್ರಿ ಇದನ್ನೆಲ್ಲ. ಸೊ ನೆಕ್ಸ್ಟ್ ನಾವು ಗೋಪಾಲ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತೀವ್ರಿ. ಅಲ್ಲೇ ಅಕ್ಕ ತಂಗಿ ಹೊಂಡದಿಂದನ ಒಂದು ಹಾದಿ ಬರ್ತದೆ. ಇಲ್ಲಿ ನಾವು ಇಲ್ಲಿ ನಾವು ಮದಕರಿ ನಾಯಕನ ಅರಮನೆ ಕೂಡ ನೋಡ್ಬೋದ್ರಿ. ಬಟ್ ಅದು ಮಣ್ಣಿನಿಂದ ಮಾಡಿಬಿಟ್ಟಿದ್ದಾರೆ. ಸೊ ಈಗೆಲ್ಲ ನಾಶ ಆಗಿಟ್ಟದ ಮ್ಯಾಕ್ಸಿಮಮ್ಮು. ಇಲ್ಲಿ ನಮಗೆ ಗೋಪಾಲಸ್ವಾಮಿ ಹೊಂಡ ಕೂಡ ಕಾಣ್ತದ. ತುಂಬಾ ದೊಡ್ಡ ಕೆರೆ ಅದಂತರಿ ಇಲ್ಲಿ. ನೀರು ಒಟ್ಟ ಬತ್ತದಿಲ್ಲ ಅಂತರಿ, ಕಂಟಿನ್ಯೂಸ್ ನೀರು ಇರ್ತದಂತ. ಇಲ್ಲಿ ನೋಡ್ರಿ ಅರಮನೆ ಕಾಣ್ತಾ ಇದೆ ಮುಂದೆ. ಸೊ ಅದು ಎಲ್ಲ ನಾಶ ಆಗಿದೆ, ಹಿಂಗಾಗಿ ಕ್ಯಾಮ್ರಾದಾಗ ಸರಿಯಾಗಿ ಬಂದಿಲ್ಲ. ಇದು ವ್ಯೂ ಅದರಿ ಇಲ್ಲಿ ಕೂಡ ತುಂಬಾ ಚೆನ್ನಾಗಿ. ದೇವಸ್ಥಾನಕ್ಕೆ ರೀಚ್ ಆದ್ರೆ ತುಂಬಾ ಚೆನ್ನಾಗಿ ವ್ಯೂ ನಿಮ್ಗೆ ಕಾಣ್ತದ್ರಿ ಇಲ್ಲಿ. ನಿಮ್ಗೆ ಎಲ್ಲಿ ನೋಡಿದ್ರು ದೊಡ್ಡ ದೊಡ್ಡ ಬಂಡೆ ಕಲ್ಲುಗಳು ಕಾಣ್ತಾವ್ರಿ. ಸೊ ಆ ಕಾರಣಕ್ಕಾಗಿ ಇದೊಂದು ತುಂಬಾ ಸುಭದ್ರವಾದಂತಹ ಕೋಟೆ ಆಗಿತ್ತಂತರಿ. ಸೊ ನೆಕ್ಸ್ಟ್ ವಾಪಸ್ ಬಂದ್ರೆ ನಿಮ್ಗಲ್ಲಿ ಟಂಕಸಾಲೆ ಕಾಣ್ತದ್ರಿ. ಇದು ಆಗಿನ ಕಾಲದ ಪಾಳೆಗಾರರ ಕಚೇರಿ ಆಗಿತ್ತಂತ. ಇಲ್ಲಿ ಕೆಳಗಡೆ ನೆಲ ಮಾಳಿಗೆ ಇತ್ತಂತ ರೀ. ಅಲ್ಲೇನೋ ನಾಣ್ಯಗಳನ್ನೆಲ್ಲ ಸಂಗ್ರಹಣೆ ಮಾಡ್ತಿದ್ರಂತ. ಬಟ್ ಇವಾಗೆಲ್ಲ ನಾಶ ಆಗ್ಯದರಿ, ಅಲ್ಲಿ ಏನೂ ನಮ್ಗೆ ಕಾಣಿಸ್ಲಿಲ್ಲ. ಸೊ ಅಲ್ಲಿ ದಂಡಿತನ ಹೋಗಿ ಹಂಗ ವಾಪಸ್ ಬಂದ್ಬಿಟ್ಟು ನಾವು. ನೆಕ್ಸ್ಟ್ ಅಲ್ಲೇ ಗರಡಿ ಮನೆ ಐತ್ರಿ, ಅಲ್ಲಿ ವ್ಯಾಯಾಮ ಎಲ್ಲ ಮಾಡ್ತಿದ್ರಂತ. ಇದು ಇಷ್ಟೇ ಬಾಗಿಲೊಳಗ ಒಳ ಒಳಗಡೆ ಹೋಗ್ಬೇಕಾಗಿತ್ರಿ. ಮೇಲ್ಗೆಲ್ಲ ಛತ್ತದ ಮ್ಯಾಗ ಅಷ್ಟ ಒಂದು ಸಣ್ಣ ಹೋಲ್ ಇತ್ರಿ. ಅಷ್ಟತ್ರೊಳಗ ಅವ್ರಲ್ಲಿ ವ್ಯಾಯಾಮ ಮಾಡ್ಬೇಕಿತ್ತು. ಅವ್ರನ್ನ ಯಾರೂ ನೋಡಬಾರ್ದು, ಅವ್ರ ಬಾಡಿ ಮೇಂಟೈನ್ ಇರ್ಲಿ ಅಂತೇಳಿ ಆ ರೂಮ್ ಒಳಗೆ ಅವರೆಲ್ಲ ವ್ಯಾಯಾಮ ಮಾಡ್ತಿದ್ರಂತ. ಹಂಗ ಮುಂದೆ ನಡ್ಕೋತ ಬಂದ್ರೆ ಅಲ್ಲಿ ಎಣ್ಣೆ ಕೊಳ ಮತ್ತು ಗುಹೆ ಕಾಣ್ತದ ರೀ. ಸೊ ಇದು ಒಂದು ದೊಡ್ಡ ಕೊಳ ಅದ ರೀ, ಇನ್ನೊಂದು ಅಲ್ಲೇ ಪಕ್ಕಕ್ಕ ಸಣ್ಣ ಕೊಳ ಅದ. ಇಲ್ಲೇನೋ ಎಣ್ಣೆ ಕಲೆಕ್ಟ್ ಮಾಡ್ತಿದ್ರಂತ.
ಇದು ನೋಡ್ರಿ ಗುಹೆದ ಒಳಗಡೆ. ಸೊ ಅದನ್ನ ನೋಡ್ಕೊಂಡು ಮುಂದೆ ಮದ್ದು ಕಲ್ಲು ಬೀಸುವ ಕಲ್ಲಿದ್ದು ರೀ, ದೊಡ್ಡ ದೊಡ್ಡ. ಸೊ ಅವ್ನು ನೋಡ್ಲಿಕ್ಕೆ ಹೋದು. ಇದು ಕೂಡ ಒಂದು ದೇವಸ್ಥಾನ ಐತ್ರಿ, ಬನಶಂಕರಿ ದೇವಸ್ಥಾನ. ಇದು ಕ್ಲೋಸ್ ಇತ್ತು. ಸೊ ಹಾಗೆ ಮುಂದೆ ಹೋದ್ರೆ ಇದೇ ನೋಡ್ರಿ, ಸ್ಟಾರ್ ಶೇಪ್ದಾಗ ಐತಿ. ಇಲ್ಲಿ ಒಳಗಡೆ ಬಹುಶಃ ಮದ್ದುಗಳನ್ನ ಹಾಕಿ ಆನೆಗಳ ಅಥವಾ ಕುದುರೆಗಳಿಂದ ಇದನ್ನ ತಿರ್ಸ್ತಾ ಇದ್ರೇನ್ರಿ ಬಹುಶಃ. ಅಲ್ಲಿ ಪ ಗನ್ ಪೌಡರ್ ತಯಾರು ಮಾಡ್ತಿದ್ರು ಅನ್ಸುತ್ತೆ. ನಾವು ಯಾವುದೇ ಗೈಡ್ ಒಂದು ಹೆಲ್ಪ್ ಇಲ್ದ ರೀ ಇಷ್ಟಕ್ಕೊಂದು ಪಾಯಿಂಟ್ ಎಲ್ಲ ನೋಡ್ಕೊಂಡು ಸೊ ವಾಪಸ್ ನೆಕ್ಸ್ಟ್ ಊಟಕ್ಕೆ ಹೋಗ್ಬಿಟ್ಟು ರೀ. ಸುಮಾರು ಒಂದೂವರೆ ಗಂಟೆ ಆಗಿತ್ತು ನಾವು ಇದನ್ನೆಲ್ಲ ಕಂಪ್ಲೀಟ್ ಮಾಡೋತನ. ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದುವರೆಗೆ ಏನಾದರೂ ಚಾನಲ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದ.